ಯಾರು ಏನೇಳಿ ಬಸ್ರಿ ಅಂದ್ರೆ ನಿಮ್ಮ ಮಗು ಒಟ್ಟೆಲ್ಲಿ ಬೆಳಿತಾ ಇದೆ ಹನ್ನೊಂದು ಗಂಟೆ ಬರ್ತೀನಿ ಗಂಟೆ ಹನ್ನೊಂದ್ ಹನ್ನೊಂದರೆ ಹಂಗೆ ಬರ್ತೀನಿ ತುಮಕೂರಿ ಮಗಲ್ಲಿ ಯಾರ ಹೋಗ್ತಾರ ನೋಡು ಬಿಡ್ರಿ ಅಣ್ಣ ಎಲ್ಗೆ ತುಮಕೂರಿಗೆ ಬತ್ತೀನಿ ತುಮಕೂರಿಗೆ ಬಂದ ಮಾರ್ಕೆಟ್ ದಾಗ ಬತ್ತೀನಲ್ಲ ಬಂದ್ ಹಂಗೇನ ಅವಾಗ ಫೋನ್ ಹಾಕ್ತೀನಿ ಬಿಡ್ರಿ ತುಮಕೂರಿಗೆ ಏನಕ್ ಬತ್ತಿ ಮಾರ್ಕೆಟ್ ದಾಗ ಏನಕ್ ಬತ್ತೀಯ ನಾನ್ ಹೇಳ್ತಿರೋದು ಬರ್ಬೇಕಾದ್ರೆ ಸ್ಪೆಷಲ್ ಮೈಸೂರ್ ಪಾಕ್ ತಮ್ಮ ಒಂದ್ ಕಾಲ್ ಕೆಜಿ ಇಲ್ಲಿ ಪಕ್ಕದ ಮನೆ ಮಕ್ಳಿಗೆ ಹುಡುಗರ್ಗೆಲ್ಲ ಕೇಳ್ತಾರ ಸ್ವೀಟ್ ಕೊಡು ಸ್ವೀಟ್ ಕೊಡು ಅಂತ ಅದಕ್ಕೆ ಅಮ್ಮ ನಿಮ್ ಮನೆಯವ್ರಿಗೆ ಫೋನ್ ಮಾಡ್ಬಿಟ್ಟಿ ಮೈಸೂರ್ ಪಾಕ್ ಕೇಳಿ ತಗೊಂಬಾ ಅಂತ ಹೇಳುಂತು ಮೈಸೂರ್ ಪಾಕ್ ತಾಂಬುಟ್ಟಿ ಬಾ ಬರ್ಬೇಕಾದ್ರೆ ನಿಂಗೊಂದ್ ಕಿವಿಯೊಳಗೆ ಗುಟ್ಟಿ ವಿಷಯ ನಿನ್ ಕಿವಿ ಒಳಗೆ ಹೇಳ್ಬೇಕು ನಿಂಗೆ ತುಂಬಾ ಸಂತೋಷ ಆಗುತ್ತೆ ಅಂದ್ರೆ ಆ ಇನ್ನ ಇದು ಅದೇ ಏಳು ರೋಟ್ ಬೇಕು ಕಾಯಿ ಕೀಳಾಗ ಇಲ್ಲಿ ಒಂದು ಮೂವತ್ತು ಇಪ್ಪತ್ತು ಅಷ್ಟೇ ಮನೆಗೆ ಇದು ಕಾಯಿ ಕೀಳೋದು ಅಂತಂದ್ರೆ ಅದೇ ರೋಟಿ ರೋಟಿ ತಗೊಂಬರ್ಬೇಕು ಆಮೇಲೆ ಕೀಳಬೇಕು ಕರ್ಕೊಂಡ್ ಕರ್ಕೊಂಡು ಹೋಗ್ಬೇಕು ಇನ್ನೊಂದು ಭಾನುವಾರದಿನ್ ಕೊಡ್ತೀನಿ ಬಿಡಿ ಸಮಿ ಅಲ್ಲ ನೀನು ಒಂದ್ ಅಕ್ಕ ಐತಾ ಪಕ್ಕದಾಗೆ ಓ ಇಲ್ಲೇ ಐತೆ ಆ ಕಾಯಿ ಎಷ್ಟವಲ್ಲ ಮಗ ಮನೆಗ್ ನಾನು ನನ್ ಗುಡ್ ನ್ಯೂಸ್ ನಾನ್ ತಾಯಿ ಹಾಕ್ತಾ ಇದೀನಿ ನಿಮ್ ಅವತ್ತು ಇದು ಕಾಯಿ ಇದು ತಾಂಬತ್ತಿನ್ ಬಿಡ್ರಿ ಆ ಕಾಯಿ ತಾಂಬ ಇಪ್ಪತ್ತಾಗಲ್ಲ ಕಾಯಿ ಎಲ್ಲಾ ನಾನು ತಾಯಿ ಹಾಕ್ತೇನೆ ನಿಮ್ ಮಗು ನಮ್ ಹೊಟ್ಟೇಲಿ ಬೆಳಿತಾ ಇದೆ ಹೊಡ್ದು ಹೊಡ್ದು ಕೇಳಿ ಕೆಳಗೆ ಬಿದ್ರೆ ಹಳ್ಳಿರು ಐತ್ ಆಯ್ತಲ್ಲ ಏಳ್ ಮಾರಿಂದ ರೀ ಅಕ್ಕನ್ ಕೊಡು ಅಕ್ಕನ್ ಹೇಳ್ತೀವಿ ಗುಡ್ ನ್ಯೂಸ್ ಇದು ಆಯ್ತು ಆಯ್ತು ಸ್ವಾಮಿ ಆಯ್ತು ಸ್ವಾಮಿ ಮೇಲೆ ಆಣೆ ನೀನ್ ಫೋನ್ ಇಕ್ಕುದ್ರೆ ಅಪ್ಪ ಅಮ್ಮ ಆಯ್ತು ಹೇಳಿ ಏನು ಅಂದ್ರೆ ಆಕುಂಗ ಫೋನ್ ಕೊಡ ಗುಡ್ ನಿಸ್ ಹೇಳ್ಬೇಕು ಮಗ ನರಸಿಂಹ ಸ್ವಾಮಿ ಬಂದೈತಿನ್ ನೋಡು ಅಲೋ ಏ ಮಗ ನರ್ಸಿಹ ಸ್ವಾಮಿ ನಿಮ್ಮ ಅವು ತಾಯಿ ಸ್ವಾಮಿ ಅಲೋ ಎದ್ದ ಫೋಟೋ ನೋಡಕ್ ಬಿಡಲ್ಲ ಏನಪ್ಪಾ ನಮ್ಮ ಮನೆ ಬೆಂಕಿ ಇಕ್ ಬಿಟ್ರಲ್ಲ

ನೋಡ್ ನನ್ ತಂಗಿ ಬಂದಿದ್ದಾರೆ ಬೇರೆ ಮಾಡ್ಕೊಂಡಿದ್ದಾರೆ ಬಾವ ಬಂದಿಲ್ಲ ಅಂತ ಮಾತಾಡು ಬನ್ನಿ ಬಾವ ಅಂತ ನಮ್ಮ ಕರ್ಮನ ಬಲ್ಗಡಿ ಕೆದಾಗ್ಬಿಡಲ್ವಲ್ಲ ಒಂದ್ ತಾಯಿ ಹಲೋ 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 ಬಾವ ಹಲೋ ಬಾವ

ಅಯ್ಯೋ ಅಂತ ಇನ್ನ ಎದ್ದು ಎನ್ನ ಯಾರು ಎದ್ದೇ ಇಲ್ಲ ಮನೆ ಕಂಡಿದ್ವಿ ನಾವ್ ಇನ್ನ ನಮ್ಮ ಅಕ್ಕ ಹಂಗೆ ಬಸ್ರಿ ಮಾಡಿದ್ವಿ ನನ್ಗೆ ಯಾವಾಗ ಮಾಡ್ತೀಯ ಅಯ್ಯ ನೀ ಸತ್ಯಪಾಳ ಎಲ್ಲಿ ಬ್ಯಾಡ ಕಂತು ಡಿ ಬಿ ಇಲ್ಲ ಏನಿಲ್ಲ ಆ ನಮ್ಮನ್ ಎಲ್ಲಾ ಕಟ್ಟಿದೀವಿ ಕ್ಲೀನ್ ಆಗಿ ಮಾರ್ಚ್ ಇಪ್ಪತ್ನಾಕು ಇಪ್ಪತ್ತೈದ್ರದ್ದು ಕಟ್ಟಿದೀವಿ ನಮ್ಮನ್ ಮನೆದು ಕಟ್ಟಿದ್ವಿ ಇಪ್ಪತ್ನಾಕು ಇಪ್ಪತ್ತೈದು ಡಿ ಇಲ್ಲ ಏನು ನಮ್ಮನ್ ದಿಸಕ್ ಎಷ್ಟ್ ಸರಿ ಫೋನ್ ಮಾಡ್ತೀವಿ ನಮ್ಮನ್ ಹಾಕಿ ನಾವಿರ್ಬೇಕು ಮೆಂಗಸ ಅಡಿಕೆಗಾ ಸುಲಿಸ್ತಾವ್ರೆ ಫೋನ್ ಮಾಡಿ ಫೋನ್ ಮಾಡಿ ತಲೆನಾಗ್ ಕೊಡ್ತಿದಿರ ಅವ್ರ ಅನ್ಎಜುಕೇಟೆಡ್ ಎಜುಕೇಟೆಡ್ ನಿಮ್ಗೆ ಏನ್ ಗೊತ್ತಾಗುತ್ತಾ ಆ ರಸೀಟ್ ನಂಬರ್ ಹೇಳ್ರಿ ಈ ನಂಬರ್ ಹೇಳ್ರಿ ನೀವ್ ಎಷ್ಟು ಕಂಡ್ ಕಟ್ಟಿದ್ರ ಎಷ್ಟು ಗಾಡಿ ತಗೊಂಡು ಎಷ್ಟು ವರ್ಷ ಆಯ್ತು ಏನಾಯ್ತು ಏನಾಯ್ತು ಗಾಡಿ ಮುರ್ದೋಯ್ತಾ ಆಯ್ತಾ ಹಂಗೆ ಹಿಂಗೆ ಅಂತ ಹೇಳ್ತಿರಲ್ಲ ನಾವೇನ್ ಅವ್ರ ಹಳ್ಳಿಗಳಿಗೆ ನೀವು ಹಿಂಗ್ ಫೋನ್ ಮಾಡಿ ಹಳ್ಳಿಗಳ್ ಅವ್ರಿಗೆ ಇದ್ ಮಾಡ್ತೀರಲ್ಲ ನೀವ್ ನುಂಗಿ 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 ಆ ನಮ್ಮನ್ ಹುಚ್ಚಿ ಹುಚ್ಚೆ ಇದು ಹಸಿನ್ ಗನ್ಲ ಬಂದಂಗ ಬದತಲ್ರಿ ಅವ್ರ ನೀವೇನ್ ಮನ್ಸು ಕೊಟ್ಟಿದ್ರ ಅಂದ್ರಿ ಏನ್ರಿ ನೀವ್ ಇಷ್ಟೊಂದು ಟ್ಯಾಕ್ಟರ್ ಕೊಡ್ತೀರ ನಮ್ಗೆ ಇದೇನ್ರಿ ನಾವ್ ಹೇಳ ಮಾತಲ್ಲ ನೀವ್ ಹೇಳ್ತೀರಲ್ಲ ಸಾವಿರದ ಇನ್ನೂರ ಅರವತ್ ರೂಪಾಯಿ ಇವಾಗ ಕಟ್ಟಿರೋದು ಕರೆಂಟ್ ಬಿಲ್ ಬರೇ ಇನ್ನೂರು ರೂಪಾಯಿ ಇನ್ನೂರ್ ಇಪ್ಪತ್ತು ರೂಪಾಯಿ ಬರ್ತಿತ್ತು ಅದನ್ ಬಿಟ್ಟು ನೀವೇ ಅಂತೀರಲ್ಲ ನೀವ್ ಯಾರು ಹೇಳ ನೀವ್ ಯಾರ ರೇ ನಾವು ಗಾಡಿ ಸಾಲ ತಗೊಂಡಿದೀವಿ ಅಂತ ಏನ್ ಇಷ್ಟೊಂದ್ ಫೋನ್ ಮಾಡಿ ಮಾಡಿ ಬೆಳಿಗ್ಗೆ ಒಂದ್ ಸ್ವಲ್ಪ ಗಂಡಸ್ರೂ ಮಾಡ್ತಾರೆ ಸಾಯಂಕಾಲ ಒಬ್ಬರು ಗಂಡ ಶ್ರೂ ಮಾಡ್ತಾರೆ ನೀವ್ ಮಾಡ್ತೀರಾ ಬಂದೈತ ಅವ್ನ ಯಾರೋ ಅಮ್ಮ ಆಟಕೇಷ್ ಅಂತ ಅವ್ರ

ಅಯ್ಯೋ ನೀ ಒಂದೇ ಒಂದೇ ಒಂದ್ ಸೆಕೆಂಡ್ ನನಗೆ ಟೈಮ್ ಕೊಟ್ರ ಬಿಟ್ರೆ ನಿಮ್ಮ ಇವತ್ತರಿಂದ ಇದೇ ಆಗುತ್ತಲ್ಲೊ ಒಂದ್ ತಾಯಿ ನಾಯಕ ಅವ್ನೆಲ್ಲಾ ಗಾಡಿ ಕರ್ಕೊಂಡ್ ಹೋಗಿದ್ದು ನಿಲ್ಲಿಸೋದ ಮಧ್ಯದ ನಾ ಸುತ್ತಗಾದ ಇಳಸಲ್ಲ ಇವತ್ತಿನ ನಾವು ಮನೆ ಗ್ರೂಪ್ ಪ್ರವೇಶ ಮಾಡಿದೀವಿ ಅಂತ ಅಲ್ಲಿ ಆಟೋದಾಗ್ ಒಂದೇ ಒಂದ್ ತಾಯಿನಾಯಕ ಮಾತಾಡು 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 ಓ ನಮ್ಮ ಮಾ ನಾಯ್ ಇದು ನಾ ಬರೀ ನಮ್ ಎಲ್ ಗೊತ್ತಾಗಲ್ಲ ಅನ್ಬಿಟ್ಟು ಮಾಡಿ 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 ಕೊನೆ ಕೂಳಿಲ್ಲ ನೀರ್ ಇಲ್ಲ ಹನ್ನೊಂದು ಗಂಟೆ ಅಡಿಗೆ ಬೇಯಿಸ್ತಾನೆ ಊರಾಗ ತಿನ್ನು ತಿರ್ಗಾವ್ ನಮ್ಮ ಅಲ್ಲೇ ಬೆಳಗ್ಗೆ ಐದುವರೆಗೆ ಹಾಲ್ ಕರಿ ಅವ್ ನಮ್ಮ ಕಸಪಾಚು ಬರೀ ಜೀವನ ನಮ್ಮ ನಿಮ್ ಹತ್ರ ತಗೊಂಡಿದ ಐವತ್ತೈದು ಸಾವಿರ ರೂಪಾಯಿ ಸಾಲ ಗಾಡಿ ಲೋನ್ ಮೇಲೆ ಫೋನ್ ಮಾಡಿ ಮಾಡಿ ಅವನಮ್ಮನ್ನ ಇಂತ 55 ಗಾಡಿ ಓನರಲ್ಲ ಗೌಡ ನಿಮ್ಮಮ್ಮನ್ನ ನಿಮ್ಮಮ್ಮನ್ನ ಯಾಕಮ್ಮನ್ ತಲೆ ಕಡಿಸ್ತೀಯೋ ಮಾತ್ರ ಯಾರು ಅಯ್ಯ ನೀನು ಬಿ ಅನ್ನ ಸುಮ್ ಅಲ್ಲ ಅಂತ ಲೇಟ್ ಮತ್ತೆ ಓದು ಫೋನ್ ಅನ್ನು ಅಲ್ಲಿ ಹತ್ರ ಬಂತು ದಿಕ್ಕಲು ಅ ನನ್ನ ಹೆಸರು ಏನು ಇದು ಲೇಟ್ ಇದು ಅಲ್ಲ ಕಣಯ್ಯನ್ ಏನ್ ಫೋನು ನಮ್ಗ್ ಫೋನ್ ಏನಕ್ ಮಾಡಿ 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 ತಲೆ ಕೆಡಿಸ್ತೀಯ ಕಣಯ್ಯ ಇಷ್ಟದವರು ತಿಂಡಿ ತಿಂದಿಲ್ಲ ಕಣಯ್ಯ ನಾವು ಇಟ್ಟು ಬೇಯಿಸಿಲ್ಲ ಈಗ ಮಾಡ್ಕೊಂಡ್ ಬರ್ತಾವೆ ಅವಳು ನೋಡು ಈ ಮೇಲೆ ಇಟ್ಟು ನೀವು ಟು ಇವು ಟು ಇವ್ ಅಂತ ಒಂದೊಂದೇ ಹೆಜ್ಜೆ ಇಕ್ಕೊಂಡ್ ಇಕ್ಕೊಂಡ್ ಇಕೊಂಡ್ ಮಾಡ್ಕೊಂಡ್ ಈಗ ಸಾರ್ ಮಾಡಂತೆ ಇಟ್ಟು ಪುಡಿ ಹಾಕೊಳ್ಳಿ ಒಂದೇ ಒಂದ್ ಮಾತಾಡಕ್ ಜಾಗ ನನ್ನ ಹೆಸರುವರಸಿಂಹರಾಜು ಬಳ್ಳಾಪುರ ಯಾವ್ದು ಡೀಬ್ ಇಲ್ಲ ಕಡೆಯ ಲೋನ್ ಅದ ಎಲ್ಲ ಹೋಗುವರೆಗೂ ನನ್ಗೆ ಯಾಕೆ ಮಾಡಿದ್ರು ನೀನ್ ಮಾಡಿರೋ ನಾನೇ ಮಾಡಿತ್ತು ರಾಂಗ್ ನಂಬರ್ ಮಾಡಿದ್ರು ನೋಡಿ ರಾಂಗ್ ನಂಬರ್ ರಾಂಗ್ ನಂಬರ್ ಎಲ್ಲ ಕಡೆ ಬ್ಯಾಂಕ್ ನೋರ್ ಅಲ್ವನೆಯ ಲೋನ್ ಅವರು ಹಲೋ ಹಲೋ ಯಾಕಪ್ಪ ಕಟ್ ಮಾಡ್ಬೇಕಂದ ಹಲೋ ಯಾಕಪ್ಪ ಕಟ್ ಮಾಡ್ಬೇಕಂದ ಇಲ್ಲ ಇದು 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 ಯಾರ ನಮ್ಮರು ನಮ್ಮ ನಮ್ಮ ಫ್ರೆಂಡ್ ಮಾಡಿದ್ರು ಹಾ ಅದು ಕಟ್ ಮಾಡಿದೆ ಯಾರು ಹೇಳಿ ಅಣ್ಣಾ ಸುಕಲಂ ಭಜರಂ ವಿಷ್ಣಾಂ ಜೀಶ್ವಾಯ ನಂ ಚದರ್ಪದಂ ಪ್ರಸನ್ನವತನಂ ಭ್ಯೇಯೇ हेलो ಯಾರು ಹೇಳಿ ಕಂದಾ ಹ್ಮ್ हेलो ಹೇಳಿ ಏನ್ ಮಾಡ್ತಿದ್ದೀಯ ಮಗನೇ ಏನಿಲ್ಲ ಇದು ಚಿಕನ್ ಅದು ಮಾಡಿದ್ರು ಇನ್ನು ಊಟ ಮಾಡಿಲ್ಲ ಅವ್ರೇನ ನಮ್ಮ ಸಂಬಂಧಿಕರು ಬಂದಿದ್ರು ನಾನ್ ಕಣ ಕಂದ ಯಾರ ಹೇಳಿ ನಾನ್ ಕಣ ಸ್ವಾಮಿ ಸ್ವಾಮಿ ಇದು ಏನಲ್ಲ ಎಲ್ಲ ಕೊಡ್ತಿತ್ತು ಅಂದ್ರೆ ಸರ್ ಹತ್ರ ಲೇ ನಾನ್ ಕಣ ಕೂದ್ಲು ಸ್ವಾಮಿ ಇದು ನಾನ್ ಅಮ್ಮ ಇವ್ ಸ್ವಾಮಿ ಅಂದ್ರೆ ಗೊಲ್ದ್ರ ಸ್ವಾಮಿ ಅಂದ್ರೆ ಹಗಲ್ಗುಂಟೆ ಪಳ್ಳೆದವ್ರು ಅವ್ರಲ್ಲ ಕಣ ಕಂದ ಹೇಳಿ ಸ್ವಾಮಿ ಯಾಕೆ ಇನ್ನ ಇದು ಹುಷಾರ್ ಐತ್ರ ಹುಷಾರ್ ಆಯ್ತ್ರ

ಹಾ ಯಾವ್ದ ರಾಂಗ್ ನಂಬರ್ ಮಾಡಿದ್ರ ನೋಡಿ ಸ್ವಾಮಿ ಅಮ್ಮ ಈಗ ಎಲ್ಲ ಸಾಲ ಮಾಡಿ ಕೋಳಿ ತಂದಲ್ಲ ನೀ ಆಯ್ತ್ ಸ್ವಾಮಿ ನಿಮ್ಮ ಇದು ವ್ಯಾಪ್ತಿ ಪ್ರದೇಶದಿಂದ ದೂರ ಇದ್ದೀವಿ ಅಂತ ಒಂದ್ ನಿಮಿಷ ತಡಿಯೋ ನಿಮ್ ಸ್ವಾಮಿನಾ ನಿನ್ನೂ ನಿನ್ ಉಸ ಕಂಟ್ರೋಲ್ ಮಾಡ್ಕ ಸ್ವಾಮಿ ನಿನ್ನ ಊಸಾ ಊ ಸ್ವಾಮಿ ತೋಟ ಸ್ವಾಮಿ ಏಕಂದ ಇದು ಈ ಹದಿನೈದು ಜನಕ್ಕೆ 15 ಜನಕ್ಕೆ ಒಂದೇ ಸಲನ ಒಟ್ಟೇ ತੂੰ ಕಣೋ ಸುಸ್ ಬಿಡ್ತೆ ಲೇ ನಿನಗೆ ಒಳ್ಳೇದು ಮಾಡಬೇಕಾದ್ರೆ ಏನು ಇದೆಲ್ಲ ನಿನಗೆ ಒಳ್ಳೇದ್ ಮಾಡ್ದಲ್ಲ ಅವ ઘરે ಎಲ್ಲಾ ಹೋಗಿದೆ ನಮ್ಮದು ಕೂದ್ಲು ಅ ಲೇ ಕಂದಾ ಆ ಏಕಬೋ ಲೇ ಮಗನೇ ನಮ್ಮ ಅಪ್ಪನೇ ಮಗನೇ ಅಂತ ಕೂಗಿಲ್ಲ ನನಗೆ ಅದೇ ಇನ್ನೊಸಲ ಮಗನೇ ಅಂತ ಕೂಗಿರೆ ಮಗನೇ ಅಪ್ಪ ಮೇಲೆ ಸಿಟ್ ಮಾಡ್ತ ಅಂತೇನೋ ಸಿಟಾ

ಹಿಂದಿ ಎಲ್ಲ ಕಣ ಅದು ಸಂಸ್ಕೃತ ಸಂಸ್ಕೃತ ಬರಲ್ಲ ಬರ್ದಿದ್ರು ಪರವಾಗಿಲ್ಲ ಕಣ ಅದನ್ ಕೇಳೋ ಶಾಯ್ದು ಕೇಳ ಹೋಗಬಾರ ಒಂದ್ ಬಾಡ ಅಚ್ಚಾಗಿ ಮಾತಾಡಿಸ್ರಿ ನಮ್ಗೂ ಬೆಲೆ ಐತೆ ಲೇ ಮಗನೇ ನೋಡ ಎಷ್ಟ್ ಸಲ ಅಂತ ಮಗನೇ ಅಂತ ಅದೇ ಮರ್ಯಾದೆ ಮರ್ಯಾದೆ ಕೊಟ್ರಿ ಮಗನೇ ಹೇಳಿ ಆ ಹೇಳಿ ಏನ್ ಮಾಡ್ತಿದ್ಯೋ ಕುಕ್ಕಂದು ಇದು ಮಾಡ್ತ ಇದು ಚಳಿ ಆಗ್ತಾ ಇದ್ ಇದನ್ ಸ್ಟವಲ್ ಉತ್ಕೊಂಡು ಕುಂತಿದೀನಿ ಇಲ್ಲಿ ಬಾಗ್ಲಾಗೆ ಚಳಿ ಆದ್ರೆ ಪಂಚವಳಿ ಕೈ ಕೇಳ ಇದು ಪಂಚ ಪಂಚ ಪ್ಯಾಂಟು ಪ್ಯಾಂಟ್ ಆ ಪಂಚೆವೊಳಿ ಕೈ ಕೇಳ ಪಂಚೆವೋಳಿಗೆ ಹಾ ನಿಮ್ ಸ್ವಾಮಿನ ನೀನು ಹ್ಞೂ ಕಣ ಯಾಕೋ ಅದೋಳಿ ಕೈ ಕಂಡು ಅಲ್ಲ ಅಲ್ಲ ಇವರೇ ಅಣ್ಣ ಅಣ್ಣ ಅಲ್ಲ ಇವ್ರೆ ಅಂತಂದ್ರೆ ಸ್ವಾಮಿಗಳೇ ಸ್ವಾಮಿಗುಳಿ ಸ್ವಾಮಿ ಬೇಕು ಭಕ್ತಿಯಿಂದ ಸ್ವಾಮಿ ನಿಮ್ಮಂತರ ಹಿಂಗೆ ಹೇಳ್ಕೊಡವ್ ಈಗ ಪಂಚಾವಳಿ ಕೈ ಕೇಳ್ರಿ ಆಮೇಲೆ ಇದು ನೀರಾಗಿ ಕಿತ್ಕೊಂಡ್ರಿ ಅಂತ ಬರ್ಬಾರ್ ಟೈಮ್ ಮಳೆ ಬತ್ತೈತೆ ಬರ್ಬಾರ್ದೆಲ್ಲ ಕಾಯ್ಲೆ ಬರೋದು ಈಗ ಹಿಂಗೆಲ್ಲಾ ನಿಮ್ಮಂತರ ಸ್ವಾಮಿಗಳು ಹೆಚ್ಚಾದ್ಮೇಲೆ ಕೊರೋನಾ ಆಮೇಲೆ ಇದೆಂತದ್ದು ಇವಾಗ ಆಫ್ರಿಕಾ ಕೊರೋನಾ ಎರಡ್ನೇ ಸಿಫ್ಟ್ ಕೊರೋನಾ ಮೂರನೇ ಸಿಫ್ಟ್ ಕೊರೋನಾ ಅಂತ ಅದು ಎಂತ ಹೇಳಿ ನಿಮ್ಮಂತರ ಎಲ್ಲರಿಗೂ ನಿಮ್ಮಂತರ ಎಲ್ಲರಿಗೂ ಕೈ ಕೊಟ್ಟು ಯಂತ್ರ ಮಂತ್ರ ಮಾಡ್ಕೊಟ್ರದ ಎಂತ ಕಾಯಿಲೆ ಬರ್ತಾ ಇರೋದು ನಾನು ಭಕ್ತಿಯಿಂದ ಪೂಜೆ ಮಾಡಿದ್ರೆ ಈ ಕಣ ಕೊರೋನಾ ಎಲ್ಲ ನಿರ್ನಾಮ ಆಗಿರೋದು ಭಕ್ತಿಯಿಂದ ಮಾಡಿದ್ರ ಪಂಚವಳಿ ಕೈ ಕಂಡು ಪಂಚವಳಿ ಕೈ ಕಂಡು ಲಕ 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 ಅನ್ಬೇಕು ಅಲ್ಲ ನೀನ್ ನಿನ್ನ ಸಮೇತ ಸುಟ್ಟಾಗಿ ಹಾಕ್ಬಿಡೋಣ ಅಂತ ಸಿಟ್ಬೋತೈತೆ ಪಂಚವಳಿ ಕೈ ಕಂಡು ಲಕ ಲಕ ಅಂತ ಕೊರೋನಾ ಲಕ ಲಕ ಅಂತ ಹೊರಟೋತ ಅಲ್ಲ ಇವರೇ ನಿಮ್ಮ ನಿಮ್ಮ ಹೆಸರಿ ಅಣ್ಣ ಸ್ವಾಮಿಗೂಡ ಹಾ ಲಕ್ಕ ಸ್ವಾಮಿ ಅಲ್ಲ ಅಲ್ಕಟ್ ಸ್ವಾಮಿ ಯಾವ ಊರು ತಾಲೂಕು ಯಾವ ರಾಜ್ಯದ ಯಾವ ಊರಾಗ ಬರುತ್ತೆ ಇದು ಸ್ವಾಮೀಜಿ ಜಾಗ ಅಲ್ಕಟ್ ಸ್ವಾಮಿ ಬೂಗೂರ್ನಲ್ಲಿ ಪೋಸ್ಟ್ ತುಮಕೂರು ತಾಲೂಕ್ ತುಮಕೂರು ಜಿಲ್ಲೆ ಬಳ್ಳಾಪುರ ಬಳ್ಳಾಪುರ ಹಾ ನಮ್ಮೂರಲ್ಲ ನಿಮಗೂ ನಿಮ್ದು ನೀವು ಸ್ಥಳ ವಾಸ ಇರೋದು ಯಾವ

ನಮ್ಮ ಅಪ್ಪ ಅಷ್ಟಾನ ಆಗ್ಲಿ ನಿಮ್ ನೀನು ಹೇಳೋ ಮಾತ ಇದು ಯಾರನ್ನ ಬಂದವರಿಗೆ ಹಿಂಗೆ ಹೇಳ್ಬಿಟ್ರಿ ನೀನು ಪಂಚವಳಿ ಕೈ ಲಕ್ಕ ಲಕ್ಕ ಅಂತ ಅಂದ್ರೆ ಕೊರೋನಾ ಹೋಗ್ತದೆ ಬುಕ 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 ಅಂದ್ರೆ ಇದು ಕೆಮ್ಮು ಹೋಗ್ತಿ ಲಕಲಕ ಲಕ್ಕ ಅಂದ್ರೆ ನೆಗಡಿ ಹೋಗುತ್ತಾ ಲೇ ಮಗನೇ ಲೇ ಪಾಯ್ ಅಂದ್ರೆ ಅದೇ ನಾನು ಲೇ ತಡಿಯೋ ಒಂದು ನಿಮಿಷ ನೀನು ಎಲ್ಲಿದ್ದೀಯ ಈಗ ನಾನು ಇಲ್ಲಿ ಸೋಳಿ ಆಗ್ತಾ ಇದ್ದೀನಿ ಕುಂತಿದ್ದೀನಿ ಇಲ್ಲಿ ಬಾಗ್ಲಾಗೆ ಈಗ ಬತ್ತಲು ಮನೆಯಲ್ಲಿ ಹೋಗ ನಾನು ಹೇಳ್ದಂಗ ಮಾಡ बाकला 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 ಹೇಳಿ ಬಾಕ್ಲ್ ಹಾಕೊಂಡಿದ್ಯಾನ ಇಲ್ಲ ಈ ಪಂಚೆ ಉಟ್ಕೊಂಡಿದ್ಯಾ ಪ್ಯಾಂಟ್ ಇಟ್ಕೊಂಡಿದ್ಯಾ ಇದು ಟವಲ್ ಉಟ್ಕೊಂಡು ಪಂಚೆ ಉಟ್ಕೊಂಡು ಅಲ್ಲ ಇದು ಪ್ಯಾಂಟ್ ಇಟ್ಕೊಂಡು ಒಂದ್ ಕೈ ಮೊಬೈಲ್ ಇಟ್ಕೊಂಡಿದೀನಿ ಏನೇನಾ ಪ್ಯಾಂಟ್ ಇಟ್ಕೊಂಡು ಒಂದ್ ಕೈ ಟವಲ್ ತಲೆ ಕಟ್ಕೊಂಡು ಒಂದ್ ಕೈ ಮೊಬೈಲ್ ಇಟ್ಕೊಂಡಿದೀನಿ ಅಂಡರ್ ವೇರ್ ಹಾಕೊಂಡಿದ್ದೆ ಅದ್ರ ಮೇಲೆ ಟವಲ್ ಇಟ್ಕೊಂಡಿದ್ಯಾ ಇಲ್ಲ ಇಲ್ಲ ತಲೆ ಸೈಡ್ ಕಟ್ ತಲೆ ಕಟ್ಕೊಂಡಿದೀನಿ ನೀನು ಪ್ಯಾಂಟ್ ಉಟ್ಕೊಂಡಿದ್ಯಾ ಪಂಚೆ ಉಟ್ಕೊಂಡಿದ್ಯಾ ಪ್ಯಾಂಟ್ ಪ್ಯಾಂಟ್ ಬಿಚ್ಚಿ ಹೇಳ್ತೀನಿ ಅಕ ನಾನ್ ಹೇಳ್ತೀನಿ ಬಿಚ್ಚಪ್ಪ ಉಗುಸ್ಕಿ ತೋರಿದೆ ಪಿನ್ನಾಕೇಂಡಿದಿನೆ ಯಪ್ಪ ಏ ಏನ ನಾಕಿದೀನಿ ಪ್ಯಾಂಟ್ ಬಿಚ್ಚೋ ಪಿನ್ನಾ ಹಾಕಂಡಿರೋ ಏರೇ ನಾ ಹಾಕಂಡಿರೋ ಲೈನ್ ತಟೇ ಮರಕಡಿಂಗದಲ್ಲೇ

ఏద టీ పట్న కలర్ టీ పట్న కలర్ టీ టీ పుడి కలర్ అది అది బిచ్చం చివు అర్ధా బిచ్చా ఆ అది అర్ధా బిచ్చా ఇవ కూడు గిర్సారా మీరు ఆ అదే అవగొంటల కూడు గిర్సిది లాసమరా నేలల కూడు గిర్సాల కన్నా నేను ఇవ మీరు లకలక సార్ తో ಆ ಹೇಳಿ ಅಂಡರ್‌ವೇರ್ ಬಿಚ್ಚ ಕೇಳಿಕೆ ಅಲ್ಲಾ ಹೇಳಿ ಜಲ್ದು ಮಳೆ ನಿಗಿದು ಈಗ ಹಾ ಈಗ ಅಂಡರ್‌ವೇರ್ ಬಿಚ್ಚಿದ್ಮೇಲೆ ಮೇಲೆ ಹತ್ರ ಏನೇ ಐತೋ ಅಂಡರ್‌ವೇರ್ ಬಿಚ್ಚಿದ ಮೇಲೆ ಅಂತ ಕೈಯಲ್ಲಿ ಮೊಬೈಲ್ ಐತೆ ಕೈಯಲ್ಲಿ ಮೊಬೈಲ್ ಐತಲ್ಲ ಅಂಡರ್‌ವೇರ್ ಅಂಡರ್‌ವೇರ್ ಬಿಚ್ಚಿದ ಮೇಲೆ ಅಲ್ಲೇನ ಐತೆ ಅಂಡರ್‌ವೇರ್ ಬಿಚ್ಚಿದ ಮೇಲೆ ಅಂಡ್ರೋಲ್ಡ್ ಪಿಚ್ಚಿದ್ ಮೇಲೆ ಇದು ಇದು ನೀವು ಕೂದಲು ಸಮಯ ಹಾ ಅಂಡ್ರಾಯ್ಡ್ ಬಿಚ್ಚಿದ್ಮೇಲೆ ಅದ ಇದು ಎಂತದು ಎಲ್ಲಾನ ಬಿಚ್ಚಿ ಬಿಡಿಸಿ ಬಿಡ್ಸಿ ಬಿಡಿಸಿ ಎಲ್ಲಾನ ಆ ಯಾರ್ ಹೇಳ್ರಿ ನೀವು ನಾನು ಅಲ್ಕರ್ ಸ್ವಾಮಿ ಹಾ ಆಂಡ್ರಾಯ್ಡ್ ಪಿಚ್ಚಿದ್ ಏನೈತೆ ಅಲ್ಲಿ ಅಂಡ್ರಾಯ್ಡ್ ಬಿಚ್ಚಿದ್ಮೇಲೆ ಮೇಲೆ ಐತೆ

ಇಲ್ಲ ಕೈ ಪ್ಯಾಂಟ್ ಇಲ್ಲ ಆಚೆ ನೀವು ಎಲ್ಲ ಹಚ್ಚೆಡಿಗೆ ಹೊರ ಎಲ್ಲ ಕಮ್ಮಿ ಬರ್ತೀರಿ ನಿಮ್ಮ ಪ್ಯಾಂಟ್ ಕೆತ್ತಾಗಿ ಜೋತಲ್ಲ ಪಿನ್ ಅಲ್ಲಿ ಪಿನ್ ಎಲ್ಲ